ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. ಪ್ರೇಕ್ಷಕರೇ, tatvamasi ಚಾನೆಲ್ ಪ್ರೇಕ್ಷಕರಿಗೆ ನಿಮ್ಮೆಲ್ಲರಿಗೂ ಆದರ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಕೊನೆ ತಿಂಗಳು ಫಾಲ್ಗುಣ ಮಾಸ, ಶಿಶಿರ ಋತು, ಕೊನೆ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹನ್ನೆರಡನೇ ಮನೆ ಮೀನರಾಶಿ. ಇದು ಮೋಕ್ಷ ರಾಶಿ. ಎಲ್ಲರಿಗೂ ಕೂಡ ಮೋಕ್ಷವನ್ನು ಕೊಡ್ತಕ್ಕಂಥವು. ಮೀನರಾಶಿಯವರಿಗೆ ಸ್ವಲ್ಪ ಮೋಕ್ಷ ಚಿಂತನೆ, ಭಕ್ತಿ ಕೂಡ ಇರುತ್ತೆ. ಅದು ಸ್ವಲ್ಪ ಮನಸ್ಸು ಚಂಚಲತೆ ಕೂಡ ಇರುತ್ತೆ. ಮೀನರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಶನಿ ಭಗವಾನ್ ಇದ್ದಾರೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾರೆ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ. ಬುಧ ಕೂಡ ಇಪ್ಪತ್ತೇಳನೇ ತಾರೀಕು ಹನ್ನೊಂದು ಗಂಟೆ ನಲವತ್ತ ಆರು ನಿಮಿಷಕ್ಕೆ ನಿಮ್ಮ ರಾಶಿಯಲ್ಲಿದ್ದಾರೆ. ಬುಧ ನೀಚರಾಗಿದ್ದಾರೆ. ಶುಕ್ರ ಜನವರಿ ಇಪ್ಪತ್ತೆಂಟನೇ ತಾರೀಕು ನಿಮ್ಮ ರಾಶಿಯಲ್ಲಿ ಬಂದಿದ್ದರಿಂದ ಶುಕ್ರ ಅನುಗ್ರಹಣೆ ಇದೆ. ಶುಕ್ರ ಉಚ್ಚನಾಗಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಹೊಸ ಹೊಸ ಅವಕಾಶಗಳನ್ನು ಕ್ರಿಯೇಟ್ ಮಾಡಿಕೊಡ್ತಾ ಇದ್ದಾರೆ. ಹೊಸ ಆಲೋಚನೆಗಳು, ಹೊಸ ಅವಕಾಶಗಳು. ಶುಕ್ರ ಕವಿತ್ವವನ್ನು ಕೊಡ್ತಕ್ಕಂಥವ್ರು, ಪ್ರಕೃತಿಯನ್ನು ವರ್ಣನೆ ಮಾಡೋದಕ್ಕೆ ಶಕ್ತರಾಗಿರ್ತಕ್ಕಂಥವ್ರು ಶುಕ್ರ ನಿಮ್ಮ ರಾಶಿಯಲ್ಲಿದ್ದಾರೆ. ನಿಮ್ಗೆ ಗೊತ್ತಿಲ್ಲದಂಗೆ ನಿಮ್ಗೆ ಹಾಡು ಬರುತ್ತೆ, ಏನಾದರೂ ಕವಿತೆ ಬರೀಬೇಕನ್ಸುತ್ತೆ, ಏನಾದರೂ ಹೊಸ ಪುಸ್ತಕಗಳನ್ನು ಓದಬೇಕು ಅನ್ಸುತ್ತೆ. ನಿಮ್ಮ ರಾಶಿಗೆ ಅಧಿಪತಿ ಕೂಡ ಗುರುನೇ. ಬುಕ್ಸನ್ನು ಓದಿ, ಬುಕ್ಸನ್ನು ಫ್ರೆಂಡ್ಸ್ ಆಗಿ ಮಾಡಿಕೊಳ್ಳಿ. ಶುಕ್ರನ ಅನುಗ್ರಹಣೆ ಇದೆ. ಬುಧ ನೀಚನಾಗಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಚಂಚಲತೆ ಇದೆ. ಆದರೆ ಅದೇ ಬುಧನಿಗೆ ಶುಕ್ರನ ಉಚ್ಚಗ್ರಹದ ಜೊತೆ ಇರೋದ್ರಿಂದ ಇದು ನೀಚಭಂಗ ರಾಜಯೋಗ ಕೂಡ ಆಗಿದೆ. ನಿಮ್ಗೆ ಅನುಕೂಲಗಳು ಕೂಡ ನಡೀತಾ ಇದೆ. ವಿವಾಹ ಸ್ಥಾನದಲ್ಲಿರ್ತಕ್ಕಂಥ ಕೇತು ಸ್ವಲ್ಪ ವಿಘ್ನಗಳನ್ನು ಮಾಡ್ತಾನೆ. ಸಣ್ಣ ಪುಟ್ಟದ ಮಾತು ಬರೋದು, ಸ್ವಲ್ಪ ವಿಚಾರಗಳು ಬರೋದು ಗಂಡ ಹೆಂಡತಿ ಮಧ್ಯೆ. ಸ್ವಲ್ಪ ಭಕ್ತಿ ಮಾರ್ಗದಲ್ಲಿ ಈ ತಿಂಗಳು ಹೋಗಿ ಹದಿನಾಲ್ಕನೇ ತಾರೀಕು ಬರ್ತಕ್ಕಂಥ ಚಂದ್ರ ದರ್ಶನ ಮಾಡಿ. ಹೋಳಿ ಇದೆ. ಮನಸ್ಸಿನಲ್ಲಿ ರಾಗ ದ್ವೇಷಗಳನ್ನ ಸುಡಬೇಕಂತೇಳಿ ಹದಿಮೂರನೇ ತಾರೀಕು ಕಾಮದಹನ ಇದೆ, ಹೋಳಿ ಹುಣ್ಣಿಮೆ ಇದೆ. ಉಗಾದಿ ಹಬ್ಬದ ದಿವಸ ಮೂವತ್ತನೇ ತಾರೀಕು ಉಗಾದಿಯನ್ನು ಆಚರಣೆ ಮಾಡಿಕೊಳ್ಳಿ. ಹೊಸ ವಿಚಾರಗಳು, ಹೊಸ ಗೋಲ್ಸ್ ಅನ್ನು ಇಟ್ಕೊಂಡು ವಿಶ್ವವಸು ನಾಮ ಸಂವತ್ಸರಕ್ಕೆ ನೀವು ಎಂಟ್ರಿ ಕೊಡಿ. ನಿಮ್ಮ ಗೊಂದಲಗಳನ್ನು ಬಿಟ್ಟುಬಿಡಿ. ನೀವು ಅದ್ಭುತ ಶಕ್ತಿ ಇರ್ತಕ್ಕಂಥವ್ರು, ನಿಮ್ಮಲ್ಲಿ ವಿಶೇಷವಾದಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥವ್ರು. ಶನಿ ರಾಶಿಯಲ್ಲೇ ಬಂದಿದ್ದಾರೆ, ಸ್ವಲ್ಪ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ. ಮಂದಗ್ರಹ ಶನಿ ಮಂದಹ ಅಂತ. ಮಂದಗ್ರಹ ರಾಶಿಯಲ್ಲಿದ್ದರೆ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ.
ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಯಾವುದೇ ಪೆಂಡಿಂಗ್ ಕೆಲಸಗಳು ಇಟ್ಕೋಬೇಡಿ. ಆವತ್ತಿನ ಕೆಲಸಗಳು ಆವತ್ತು ಮಾಡ್ಕೊಂಬಿಡಿ. ಎಲ್ಲಿರಬೇಕಾದ ವಸ್ತುಗಳಲ್ಲಿ ಇಟ್ಟುಬಿಡಿ. ಎಲ್ಲಿ ಕೇಳಿದ ವಿಚಾರ ಅಲ್ಲಿ ಬಿಟ್ಟುಬಿಡಿ. ಮನಸ್ಸು ನಿರ್ಮಲವಾಗಿರುತ್ತೆ. ಧ್ಯಾನ ಮಾಡಿ, ಭಗವಂತನ ಧ್ಯಾನ ಮಾಡಿ, ಹನುಮಾನ್ ಚಾಲೀಸ ಓದ್ಕೊಳ್ಳಿ, ವೆಂಕಟೇಶ್ವರ ಸುಪ್ರಭಾತಂ ಪ್ರತಿನಿತ್ಯ ಕೇಳಿ, ನಿಮ್ಮ ಮನಸ್ಸು ಸ್ಥಿರವಾಗಿರುತ್ತೆ. ಮೋಕ್ಷ ಚಿಂತನೆ ಇರ್ತಕ್ಕಂಥವ್ರು, ನೀವು ಗುರು ಅಧಿಪತಿಯಾಗಿರ್ತಕ್ಕಂಥ ನಿಮ್ಮ ರಾಶಿಯವರು ಇನ್ನೊಬ್ಬರಿಗೆ ಅಡ್ವೈಸ್ ಮಾಡ್ತೀರಿ. ಆದರೆ ನಿಮ್ಮ ವಿಚಾರಕ್ಕೆ ಬಂದಿದ್ರೆ ಅದು ಯಾವುದು ಸಕ್ಸಸ್ ಆಗೋದಿಲ್ಲ. ಇನ್ನೊಬ್ಬರಿಗೆ ಜಾಸ್ತಿ ಅಡ್ವೈಸ್ ಮಾಡ್ತೀರಿ. ನಿಮ್ಮ ರಾಶಿಯಲ್ಲಿ ಉತ್ತರ ಭಾದ್ರ ನಕ್ಷತ್ರ ಇದೆ. ಗೋವು ಅಧಿಪತಿ ಅದಕ್ಕೆ. ಗೋವು ಪ್ರಾಣಿ, ನೋವಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ವಾರ್ತೆಗಳು ತುಂಬ ಮನಸ್ಸನ್ನ ಕದಡಿಬಿಟ್ಟಿದ್ದವು. ಗೋವುಗಳಿಗೆ ಹಿಂಸೆ ಮಾಡಿರ್ತಕ್ಕಂಥದ್ದು. ಒಬ್ಬ ರೈತನ ಮಗನಾಗಿ ನನಗೆ ಆ ದೃಶ್ಯಗಳು ತುಂಬ ನೋವು ಕೊಟ್ಟಿದೆ. ಈ ಥರದ ಘಟನೆಗಳು ನಡೀಬಾರ್ದಂತ ನಾವು ಆ ಶ್ರೀಕೃಷ್ಣ ಪರಮಾತ್ಮ ಗೋಪಾಲಕನನ್ನು ನಾವು ನಿರಂತರವಾಗಿ ಧ್ಯಾನ ಮಾಡ್ತಾ ಹರೇ ರಾಮ ಹರೇ ಕೃಷ್ಣವನ್ನ ಮಂತ್ರ ಹೇಳ್ತಾರೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥ, ಎಲ್ಲ ಕ್ಲೇಶಗಳನ್ನು ದೂರ ಮಾಡ್ತಕ್ಕಂಥ ಗೋಪಾಲಕನನ್ನು ನಾವು ಪ್ರಾರ್ಥನೆ ಮಾಡಿ ನಮ್ಮ ನಾಡು, ಜಲ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಭಗವಂತನಲ್ಲಿ ಅನನ್ಯ ಭಕ್ತಿನ ನಾವು ಬೆಳೆಸ್ಕೋಬೇಕು. ನಿರಂತರ ನಾಮಜಪ ಮಾಡ್ತಾ ಇರಿ. ಆ ನಾಮಜಪಕ್ಕೆ ಅಷ್ಟೊಂದು ಬಲ ಇರುತ್ತೆ. ನೀವು ಕೂತ್ಕೊಂಡಿರೋ ಜಾಗದಲ್ಲೇ ನಿಮ್ಗೆ ಸಂಕಷ್ಟ ಬಂದಾಗ, ತೊಂದರೆಗಳು ಎದುರಾದಾಗ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಭಗವಂತನನ್ನೇ ಕೇಳಿ. ನಿಮ್ಮ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಭಗವಂತನನ್ನು ಕೇಳಿ, ಭಗವಂತ ನನಗೆ ಈ ಥರ ಕಷ್ಟ ಇದೆ ಅಂತೇಳಿ ಆ ಸ್ವಾಮಿಯನ್ನು ಭಕ್ತಿಯಿಂದ ಜಪ ಮಾಡಿ. ಕಲಿಯುಗದಲ್ಲಿ ಯಾರನ್ನು ನಂಬಿದ್ರೂ ಕೂಡ ಏನು ಉಪಯೋಗ ಇರೋದಿಲ್ಲ. ನಿಮ್ಮನ್ನು ನೀವು ನಂಬಬೇಕು, ನಿಮ್ಮ ಆತ್ಮವನ್ನು ನೀವೇ ಉದ್ಧಾರ ಮಾಡ್ಕೋಬೇಕು. ನಿರಂತರವಾದಂಥ ಕೃಷಿ ಮಾಡ್ತಾ ಇರಿ. ನಿಮಗೆ ಬಂದಿರತಕ್ಕಂಥ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಿ. ನಿಮಗೆ ಬರೋ ವರ್ಷ ವಿಶ್ವಾವಸು ನಾಮ ಸಂವತ್ಸರ ಬರ್ತಾ ಇದೆ. ಮತ್ತು ನಿಮ್ಮ ರಾಶಿಯಲ್ಲಿ ಗ್ರಹಣ ಕೂಡ ನಡೀತಾ ಇರ್ ಇರೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಗ್ರಹಣ ನಡೆಯುತ್ತೆ ಮಧ್ಯಾಹ್ನ. ಅದರಿಂದ ಧ್ಯಾನ ಮಾಡಿ, ವಿಷ್ಣು ಸಹಸ್ರನಾಮ ಸ್ತೋತ್ರ ಜಪ ಮಾಡಿ, ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಓದ್ಕೊಳ್ಳಿ. ಹೀಗೆ ಭಕ್ತಿ ಮುಖಾಂತರ ನಾವು ಈ ಬಂದಿರತಕ್ಕಂಥ ಈ ಗ್ರಹಣ ದೋಷಗಳು ಇದರಿಂದ ಕೂಡ ಆಚೆ ಬರ್ಬೋದು. ಇದಕ್ಕೆ ಯಾವ ಶಾಂತಿ, ನಕ್ಷತ್ರ ಶಾಂತಿ, ಯಾವ ದೋಷ ಶಾಂತಿ, ಇದು ಯಾವುದು ಬೇಕಾಗಿರೋದಿಲ್ಲ. ಗ್ರಹಣ ಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಮಾಡಿ, ನಿರಂತರವಾಗಿ ಭಗವಂತನಲ್ಲಿ ನಿಮ್ಮ ಮನಸ್ಸನ್ನು ಇಡಿ. ಅದೇ ನಿಮ್ಮ ಕಷ್ಟಗಳಿಂದ ದೂರ ಮಾಡುತ್ತೆ.
ಸೊ ಈ ವರ್ಷ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ. ಮೋಕ್ಷ ರಾಶಿ, ಮೋಕ್ಷ ಚಿಂತನೆ ಇರ್ತಕ್ಕಂಥವ್ರು ನೀವು. ಶನಿ ಭಗವಾನರು ಕೂಡ ಮೋಕ್ಷಕಾರಕ ಗ್ರಹ, ಭಕ್ತಿಕಾರಕ ಗ್ರಹ. ನಿಮಗೆ ತೊಂದರೆಗಳನ್ನು ಕೊಟ್ಟು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿ ನಿಮ್ಮ ಪೂರ್ವಜನ್ಮದ ಕರ್ಮ ಫಲದ ಅನುಸಾರವಾಗಿ ನಿಮ್ಮ ಫಲಾಫಲಗಳನ್ನು ಕೊಟ್ಟುಬಿಟ್ಟು ನಿಮಗೆ ಜಯ ಕೊಡ್ತಾರೆ. ಏಳುವರೆ ಶನಿಕಾಟ ನಡೀತಾ ಇರೋದ್ರಿಂದ ಮತ್ತು ರೆಗ್ಯುಲರ್ ಆಗಿ ಶನಿದೇವರ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆಯಾದರೂ ತೈಲಾಭಿಷೇಕವನ್ನು ಮಾಡಿಸ್ತಾ ಬನ್ನಿ. ಕೇತು ನಿಮಗೆ ಏಳನೇ ಮನೆಯಲ್ಲಿರೋದ್ರಿಂದ ಗಣಪತಿ ಆರಾಧನೆ ಮಾಡಿ. ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಕುಜರನ್ನು ನೀವು ಒಲಿಸ್ಕೊಳ್ಳೋದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿ. ಗುರುವೇ ನಿಮ್ಮ ಅಧಿಪತಿ ಆಗಿರೋದ್ರಿಂದ ಗುರುಗಳ ಆರಾಧನೆ ಮಾಡಿ, ರಾಯರ ಆರಾಧನೆ ಮಾಡಿ. ಒಮ್ಮೆಯಾದ್ರೂ ಮಂತ್ರಾಲಯಕ್ಕೆ ಭೇಟಿ ಕೊಟ್ಬಿಟ್ಟು ರಾಯರಲ್ಲಿ ಭಕ್ತಿಯಿಂದ ವಿನಂತಿಸ್ಕೊಳ್ಳಿ. ನಿಮ್ಮ ವಿದ್ಯಾಭ್ಯಾಸಗಳು ನಿಮಗೆ ಶುಭ ಫಲಗಳು ಯಥೇಚ್ಛವಾಗಿ ದೊರಕುತ್ತೆ. ಪ್ರಕೃತಿಯನ್ನು ಆರಾಧನೆ ಮಾಡಿ. ಯುಗಾದಿಯಲ್ಲಿ ಪ್ರಕೃತಿಯನ್ನು ಆರಾಧನೆ ಮಾಡಿ. ನಿಮ್ಮೆಲ್ಲರಿಗೂ ಬರುವ ವರ್ಷ ವಿಶ್ವಾವಸುನಾಮ ಸಂವತ್ಸರ ಶುಭ ಶುಭ ಫಲಗಳನ್ನು ಕೊಡಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಅಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನಾನು Venkataraghavan, Udupi numerology and astrology ಕಾರ್ಯಕ್ರಮ tatvamasi ಚಾನಲನ್ನು ನೀವು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ, thank you.